ಹಾಯ್ ಎಲ್ಲರಿಗೂ, welcome back to another interesting video. ಇವತ್ತಿನ ವಿಡಿಯೋ ಕಿಚನ್ ಒಳಗಿಂದನ ಸ್ಟಾರ್ಟ್ ಆಗೈತೆ ನೋಡ್ರಿ. ಸೊ ಇಲ್ಲೇ ಬ್ರೇಕ್ಫಾಸ್ಟಿಗೆ ಶಾವ್ಗೆ ಉಪ್ಪಿಟ್ಟು ಮಾಡತ್ತಿದ್ನಿ. ಸೊ ಅದನ್ನೆಲ್ಲ ಹುರ್ಕೊಂಡು ಅದ್ರ ಸೈಡ್ ಸೈಡ್ನ ಇಲ್ಲೇ ಪಲ್ಯಕ್ಕೆ ಆಮೇಲೆ ಸಾರಿಗೆ ಎಲ್ಲಾನು ತಯಾರು ಮಾಡ್ಕೊಳತ್ತೀನಿ. ಯಾಕಂದ್ರೆ ಬಿಸಿಲಾಗ ಆಮೇಲೆ ಮಾಡಕ್ಕೆ ಬೇಸರ ಬಿಡ್ತೈತಿ. ಹಾಗಾಗಿ ಬ್ರೇಕ್ಫಾಸ್ಟ್ ಜೊತೆನ ಸ್ವಲ್ಪ ಸ್ವಲ್ಪ ಅಡ್ಗಿದ್ದು ತಯಾರಿ ಮಾಡ್ಕೊಳಕತ್ತೀನಿ. ಭಾಳ ದಿವಸ ಆಗಿತ್ತು ಅಲಸಂದಿ ಪಲ್ಯ ಮಾಡಿದ್ದಿಲ್ಲ, ಹಾಗಾಗಿ ಅಲಸಂದಿನೂ ತಗೊಂಡಿದ್ನಿ. ಆಮೇಲೆ ಹ್ಯಾಂಡ್ ಇನ್ ಹ್ಯಾಂಡ್ ನಾ ಇವು ನುಗ್ಗಿಕಾಯಿನೂ ಸಾರು ಮಾಡ್ಬೇಕು ಅನ್ಕೊಂಡಿದ್ನಿ. ಸೊ ಅವನು ಎಲ್ಲ ಕುದ್ಸಾಕಿಡತ್ತಿದ್ನಿ. ಈಗ ಶಾವ್ಗೆ ಉಪ್ಪಿಟ್ಟು ಫಸ್ಟ್ ಮಾಡ್ಕೊಳ್ಳೋಣ, ಯಾಕಂದ್ರೆ ಬ್ರೇಕ್ಫಾಸ್ಟ್ದು ಇಲ್ಲಿ ಆಗ್ತಿರ್ತೈತಿ, ಅದ್ರ ಜೋಡಿನೇ ನಾನು ಎಲ್ಲ ಬೇರೆ ಕೆಲಸನೂ ಮಾಡ್ಕೋಬೋದು. ಈಗ ಶಾವ್ಗೆ ಉಪ್ಪಿಟ್ಟು ಮಾಡ್ಕೊಳಕತ್ತೇನೆ ನೋಡ್ರಿ. ನಿಮಗೂ ಸೇರ್ತೈತನ್ರಿ ಶಾವ್ಗೆ ಉಪ್ಪಿಟ್ಟು? ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ನಮಗೆ ಶಾವ್ಗೆ ಊರಾಗಿಂದ ಕೊಟ್ಟು ಕಳ್ಸಿರ್ತಾರೋ, ಸೊ ನಾವಿಲ್ಲೇ ಹೊರಗಿಂದ ತರಂಗಿಲ್ಲ, ಮನ್ಯಾಗನ ಶಾವ್ಗೆ ಮಾ ಉಪ್ಪಿಟ್ಟು ಮಾಡ್ಕೊಂಡ್ಬಿಡ್ತೇವಿ. ಇಲ್ಲಿ ಸೈಡ್ ನುಗ್ಗಿಕಾಯಿನೂ ಕುದ್ಸಾಕಿಡಾಕತ್ತೇನೆ ನೋಡ್ರಿ. ಸ್ವಲ್ಪ ಉಪ್ಪು ಹಾಕಿ ಕುದ್ಸಾಕಿಟ್ರೆ ಚಲೋ ಆಗ್ತೈತಿ, ಆಮೇಲೆ ಯಾವಾಗ ನಾವು ಸಾರು ಒಳಗೆ ಹಾಕ್ತೇವಿ. ಸೊ ಹಿಂಗೆ ಫಸ್ಟ್ ನಾ ಇಲ್ಲೇ ಕುದ್ಸಾಕಿಡಾತೇನಿ. ಇಲ್ಲೇ ಬಾಜುನ ಶಾವ್ಗೆ ಉಪ್ಪಿಟ್ಟನು ಇನ್ನೇನು ರೆಡಿ ಆತು ನೋಡ್ರಿ. ಈ ಬೇಸಿಗೆ ಕಾಲ ಒಳಗೆ ಗ್ಯಾಸ್ ಮುಂದೆ ನಿಲ್ಲೋದಂದ್ರೆ ದೊಡ್ಡ ಪಂಚಾಯ್ತಿ ನೋಡ್ರಿ. ಹಾಗಾಗಿ ಆದಷ್ಟು ಜಲ್ದಿನ ಮಾಡ್ಕೊಳ್ಳೋದು ಭಾಳ ಚಲೋ. ಅದ್ರ ಜೋಡಿನ ಇಲ್ಲೇ ಬ್ಯಾಳಿನೂ ಸಿಟಿ ಮಾಡಕ್ಕೆ ಇಡಾತಿದ್ನಿ. ಬ್ಯಾಳಿ ಒಳಗೆ ಎಲ್ಲ ಹಾಕಿಬಿಡ್ತೇನೆ ನೋಡ್ರಿ ನಾನು ಟೊಮೆಟೊ ಅದು, ಸೊ that ಎಲ್ಲ ಒಂದ ಕಡೆ ಸಿಟಿ ಆಗಿಬಿಡ್ತೈತಿ. ಅದ್ರ ಮ್ಯಾಲಿನ ನಾನು ಇದನ್ನ ಬಾಂಡಿನೂ ಇಡಾತಿದ್ನಿ, ಇದು ಅಲಸಂದಿನೂ ಸಿಟಿ ಆಗ್ತೈತೆ ಅಂತ ಹೇಳಿ. ಸೊ ಇಲ್ಲೇ ಬ್ರೇಕ್ಫಾಸ್ಟ್ನು ರೆಡಿ ಆಯ್ತು, ಅದ್ರ ಪಾಡಿಗೆ ಆ ಕಡೆ ಅದು ಸಿಟಿನೂ ಆಗಾಕತ್ತು. ನಾನಾ ಅಂತಲ್ಲ, ಮೋಸ್ಟ್ಲಿ ಈಗ ಎಲ್ಲ ಹೆಣ್ಮಕ್ಳು ಹಿಂಗೆ ಮಾಡ್ಕೊಂತೀರ, ಯಾಕಂದ್ರೆ ಆಮೇಲೆ ಬಿಸಿಲಾದಂಗೆ ಗ್ಯಾಸ್ ಮುಂದೆ ನಿಲ್ಲಕ್ಕೆ ಭಾಳ ಪ್ರಾಬ್ಲಮ್ ಆಕೈತಲ್ಲ. ಸೊ ಇಲ್ಲಿ ಅಲಸಂದಿ ಪಲ್ಯನೂ ಆತು, ಅದಾದ್ಮೇಲೆ ಸಾರನು ರೆಡಿ ಆತು. ಆಮೇಲೆ ಚಪಾತಿ ಹಿಟ್ಟು ನಾದಿ ಇನ್ನೇನು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಚಪಾತಿ ಮಾಡ್ಬೇಕಂತಿತ್ತು. ಅಷ್ಟೊತ್ತನ್ನು ಹೊಡೆದು ಹೊರಗೆ ಫುಲ್ ಕ್ಲೈಮೇಟ್ ಬ್ಲ್ಯಾಕ್ ಆತು, ಒಂದು ಮನಿ ಮೋಡೆಲ್ಲ ಬ ಬಂತು, ಮಳಿನೂ ಹಚ್ಚಿ ಕಟ್ಯಾಕತ್ತು ನೋಡ್ರಿ. ಬಟ್ ಬೆಸ್ಟ್ ಅನ್ಸಾತೈತಿ, ಯಾಕಂದ್ರೆ ಇದು ಫಸ್ಟ್ ಮಳಿ ಹಿಂಗೆ ಮಧ್ಯಾಹ್ನ ಮಧ್ಯಾಹ್ನ ಚಾಲು ಆಗಿತ್ತು. ಹನ್ನೆರಡು ಹನ್ನೆರಡುವರೆ ಅಂದ್ರೆ ಮಳಿ ಚಾಲು ಆಗ್ಬಿಟ್ಟಿತ್ತು ನೋಡ್ರಿ. ಚಲೋ ಅನ್ಸಾತೈತಿ, ಯಾಕಂದ್ರೆ ಇಷ್ಟು ದಿವ್ಸ ಭಾಳ ಬಿಸಿಲಿತ್ತು, ಈಗ ಒಮ್ಮಿಂದೊಮ್ಮೆ ತಂಪು ಅನ್ಸಾಕತ್ ನೋಡ್ರಿ. ಕ್ಲೈಮೇಟ್ ಅಂತೂ ಮಸ್ತ್ ಇತ್ತು. ಆಮೇಲೆ ನಮ್ಮ ಅಡಿಗೆನೂ ತಯಾರಾಗಿತ್ತು. ಇನ್ನೇನು ನಾವಿಲ್ಲೇ ಊಟಕ್ಕೆ ಕುಂತ್ವಿ ನೋಡ್ರಿ. ಸಾರು, ಅಲಸಂದಿ ಪಲ್ಯ, ಉಪ್ಪಿನಕಾಯಿ, ಆಮೇಲೆ ಚಪಾತಿ, ಸಲಾಡ್, ಅದ್ರ ಜೋಡಿ ಮಾವಿನ ಹಣ್ಣು. ಸೀಸನ್ ಐತಲ್ರಿ, ಹಾಗಾಗಿ ಮಾವಿನ ಹಣ್ಣು ಎಷ್ಟ ತಿಂದರೂ ಸಾಕಾಗಂಗಿಲ್ಲ. ನಮ್ಮ ಮನ್ಯಾಗಂತೂ ನಾವು ಆಲ್ಮೋಸ್ಟ್ ದಿನಾಲೂ ಮಾವಿನ ಹಣ್ಣು ತಿಂದ ಬಿಡ್ತೇವೆ ನೋಡ್ರಿ. ನೀವು ತಿಂತೀರನ ಮತ್ತೆ? ಅದಾದ್ಮೇಲೆ ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ವಿ. ಈಗ ಸಂಜೆಗೆ ಚಾಗಿ ಕುಡುದು ನಾವೆಲ್ಲ ಹೊಂಟೇವಿ, ನೋಡ್ಕೊಂತೇವ್ರಿ ಫುಲ್ ವ್ಲಾಗ್. ಸೊ ಇನ್ನೇನು ಕರಗ ಚಾಲು ಆತು, ಜಾತ್ರೆ ಚಾಲು ಆತು ಅಂಥೇಳಿ ಚಾಗಿ ಲಘು ಲಘುನ ಕುಡುದ ರೆಡಿಯಾಗಿ ಅಜ್ಜಿ ನಾನು ದೇವ್ರ ಗುಡಿ ಕಡೆ ಹೊಂಟ್ವಿ. ಯಾಕಂದ್ರೆ ಕರಗ ಇನ್ನೇನು ಎರಡು ದಿವ್ಸದಾಗ ಚಾಲು ಆಗೋದಿತ್ತು, ಹಾಗಾಗಿ ಗುಡಿ ಅದು ಎಲ್ಲ ಮಸ್ತ್ ಡೆಕೋರೇಟ್ ಆಗಿದ್ದು. ಸೊ ನಾವು ಗುಡಿಗೆ ಹೊಂಟೇವಿ. ಇಲ್ಲೇ ಓಣಿ ಓಣಿಗೆ ಓಣಿಗಿನ ಫುಲ್ ಲೈಟ್ ಹಾಕಿರ್ತಾರೋ, ಆಮೇಲೆ ಯಾರ್ಯಾರ ಮನೆಗೆ ಕರಗ ಬರ್ತೈತಲ್ಲ ಅದನ್ನು ಲೈಟ್ ಹಾಕಿರ್ತಾರೋ. ಅದಾದ್ಮೇಲೆ ನಾವು ಬಂದಿದ್ದಿಲ್ಲೇ ಹನುಮಂತನ ಹನುಮಂತನ ಗುಡಿಗೆ. ಸೊ ಇಲ್ಲೂ ಎಲ್ಲ ಲೈಟ್ ಹಾಕಿದ್ರು, ಎಲ್ಲ ಮಸ್ತ್ ಡೆಕೋರೇಷನ್ ಮಾಡಿದ್ರು. ಆಮೇಲೆ ಮಂದಿನೂ ಭಾಳಿದ್ರು.
ಅಲ್ಲೇ ಹನುಮಪ್ಪನ ಗುಡಿಗೆ ಹೋಗಿ ಬಂದ್ಮೇಲೆ ಇಲ್ಲಿ ನಾವು ಬಂದಿದ್ದು ಎಲ್ಲಮ್ಮನ ಗುಡಿಗೆ. ಇಲ್ಲೇ ಕರಗ ನಡೆಯೋದು ನೋಡ್ರಿ. ಹಂಗಾಗಿ ಭಾಳ ಚಂದ ಡೆಕೋರೇಷನ್ ಮಾಡ್ಯಾರು. ಆಮೇಲೆ ಪಟಾಕ್ಷಿನೂ ಎಷ್ಟು ಚಂದ ಹಾರ್ಸಾಕತ್ತಾರ ನೋಡ್ರಿ. ಹೆಂಗೈತಿ ಗುಡಿ ಅಂತ ಹೇಳಿ ಹೇಳ್ರಿ. ಮಸ್ತ್ ಡೆಕೋರೇಷನ್ ಅಂತೂ ಮಾಡಿದ್ರು. ಇಲ್ಲಿ ನೋಡ್ಬೋದು ನೀವು ಮಂದಿನೂ ಎಷ್ಟು ಅದಾರ ಅಂತ ಹೇಳಿ. ಆಮೇಲೆ ಇಲ್ಲೇ ಜೇಂಡಾ ಕುಂದರ್ಸಿದ್ರು ಫಸ್ಟ್, ಆಮೇಲೆ ಪಟಾಕ್ಷಿನೂ ಹಾರ್ಸಾತಿದ್ರು. ಮಸ್ತ್ ಡೆಕೋರೇಷನು ಮಾಡಿದ್ರು. ಆಮೇಲೆ ಜಾತ್ರೆ ಫುಲ್ ಜಾ ಜೋರ್ ಆಗುದಿತ್ತು. ಹಂಗಾಗಿ ಇಲ್ಲಿ ಜೋ ಜಾಸ್ತಿನ ಪಟಾಕ್ಷಿ ಹಚ್ಚಾತಾರ ನೋಡ್ರಿ. ಈ ಜಾತ್ರೆ ಏನು ನಡ್ಯಾಕತೈತಲ್ಲ ಇಪ್ಪತ್ತೊಂದನೇ ವರ್ಷದ ಎಲ್ಲಮ್ಮ ದೇವಿ ಹೂವಿನ ಕರಗ ಅಂಥೇಳಿ. ಸೊ ಇದನ್ನ ಭಾರಿ ಮಾಡ್ತಾರ. ಆಮೇಲೆ ಎಲ್ಲಿ ನೋಡಿದಲ್ಲಿ ಮಸ್ತ್ ಹೂ ಇರ್ತೈತಿ. ಇಲ್ಲಿ ಎಸ್ಪೆಷಲಿ ಬೆಂಗಳೂರು ಕಡೆ ಹೂವು ಹಣ್ಣು ಭಾಳ ನೋಡ್ರಿ. ಹೂ ಅಂತೂ ಭಾಳ ಎಲ್ಲ ವೆರೈಟಿ ಹೂ ಇರ್ತಾವು. ಆಮೇಲೆ ಡೆಕೋರೇಷನಿಗೆಲ್ಲ ರಿಯಲ್ ಹೂನ ಯೂಸ್ ಮಾಡಿರ್ತಾರು. ಆಮೇಲೆ ಇಲ್ಲಿ ನೋಡ್ಬೋದು ನೀವು ಗುಡಿ ಒಳಗೆ ಬಂದ್ವಿ ನಾವು. ಅಲಂಕಾರನು ಎಷ್ಟು ಚಂದ ಮಾಡ್ಯಾರ, ಗದ್ಲನು ಭಾಳ ಇತ್ತು. ಆಮೇಲೆ ಅಭಿಷೇಕಕ್ಕದು ಇಲ್ಲೆಲ್ಲ ಹೆಸರದು ಬರಸ್ಕೊಳತ್ತಿದ್ರು. ಇಲ್ಲಿ ನೋಡ್ಬೋದು ನೀವು ದೇವಿ ಅಲಂಕಾರ ಎಷ್ಟು ಚಂದ ಮಾಡ್ಯಾರ ಅಂತ ಹೇಳಿ. ಇದು ಆ್ಯಕ್ಚುಯಲ್ ಕರಗ ನಾಳಿತ್ತು. ಇದರ ಅದ್ರ ಹಿಂದಿನ ದಿವಸ ಹಿಂದಿನ ದಿವಸ ಇಲ್ಲೇ ದೀಪೋತ್ಸವ ಅಂತ ಮಾಡ್ತಾರ. ಎಲ್ಲ ಹೆಣ್ಮಕ್ಳು ಕರಗ ಅದೇನು ಇರ್ತೈತಲ್ಲ ತಲೆ ಮೇಲೆ ಹೊತ್ಕೊಂಡು ಪ್ರಮುಖ ಬೀದಿ ಒಳಗೆ ಅಡ್ಡಾಡಿ ಇಲ್ಲೇ ಗುಡಿ ಕಡೆ ಬರ್ತಾರ. ಇದು ಭಾಳ ಜೋರಾಗಿ ನಡಿತೈತಿ ಜಾತ್ರೆ. ಸೊ ಇದು ಇಪ್ಪತ್ತೊಂದನೇ ವರ್ಷದ ಜಾತ್ರೆ. ಆಮೇಲೆ ನೋಡ್ಬೋದು ನೀವು ಮಂದಿನೂ ಎಷ್ಟು ಅದಾರ ಅಂತ ಹೇಳಿ. ಸೊ ಪೂರ್ತಿ ವಿಡಿಯೋ ನೋಡ್ರಿ, ಡೀಟೇಲ್ಡಾಗಿ ಮಾಡೇನಿ. ಕರಗ ಸಂಭ್ರಮ ಭಾಳ ಜೋರು ಮಾಡ್ತಾರೆ ಇಲ್ಲಿ. ಇಲ್ಲೇ ಎಲ್ಲ ಹೆಣ್ಮಕ್ಳು ಹೂವಿನ ಕರಗ ಅದ್ರೊಳಗೆ ದೀಪ ಇಟ್ಕೊಂಡ ಬರ್ತಿರ್ತಾರೆ. ಇದು ದೀಪೋತ್ಸವದ ವಿಶೇಷತೆ ಏನಂತಂದ್ರೆ ದೇವರಿಗೆ ಏನು ಎಲ್ಲಮ್ಮ ದೇವ್ರು ಇರ್ತೈತಲ್ಲ ಅದಕ್ಕೆ ತಂಬಿಟ್ಟು ಆರತಿ ಮಾಡ್ತಾರೆ. ಕರಗ ಏನು ತಲೆ ಮೇಲೆ ಹೊತ್ಕೊಂಡ್ ಬರ್ತಿರ್ತಾರಲ್ಲ ಹೂವಿನ ಅಲಂಕಾರ ಮಾಡ್ಕೊಂಡು ಅದ್ರೊಳಗೆ ತಂಬಿಟ್ಟಿನ ಆರತಿ ಇಟ್ಕೊಂಡ್ ಬಂದಿರ್ತಾರೆ ನೋಡ್ರಿ. ಇದು ಹಸಿ ಕರಗ ಆಗು ಹಿಂದಿನ ದಿವಸ. ಸೊ ಇದೆಲ್ಲ ಆದಮೇಲೆ ನೆಕ್ಸ್ಟ್ ಡೇ ರಾತ್ರಿ ಹನ್ನೆರಡುವರೆಗಿನ ಚಾಲು ಆಕೇತಿ. ಆಮೇಲೆ ನಸಕ್ಲೆ ಮಠ ಇರ್ತೈತಿ.
ಇದು ಹೆಂಗಂದ್ರೆ ರಾತ್ರಿ ಹನ್ನೆರಡುವರೆ ಒಂದು ಗಂಟೆಗೆ ಚಾಲೂ ಆಗಿ ಮುಂಜಾನೆ ಒಂಬತ್ತು ಗಂಟೆ ಹತ್ತು ಗಂಟೆ ಮಟನೂ ಆಗ್ತೈತಿ. ಸೊ ಇವತ್ತಿಂದು ಈ ಟೈಪ್ ಇರ್ತೈತಿ. ಆಮೇಲೆ ನಾಳೆ ಹಸಿ ಕರ್ಗ ಇರ್ತೈತಲ್ಲ, ಅದ ಬೇರೆ ಇರ್ತೈತಿ. ಸೊ ಪೂರ್ತಿ ವಿಡಿಯೋ ನೋಡ್ರಿ, ನಿಮಗೂ ಹೊಸಾದೇನೋ ನೋಡ್ದಂಗೆ ಅನಿಸ್ತೈತಿ. ಆಮೇಲೆ ಎಷ್ಟು ಚಲೋ ಜಾತ್ರೆ ಅದು ಸೆಲೆಬ್ರೇಷನ್ ಮಾಡಿರ್ತಾರೆ. ಇಲ್ಲೇ ಕರಗ ಅಂದ್ರೆ ಏನು? ಕ ರ ಗ ಮೂರು ಅಕ್ಷರದ್ದೈತಿ. ಸೊ ಕೈಯ ಕ ಅಂತಂದ್ರ ಕೈಯಿಂದ ಮುಟ್ಟದೆ, ಆಮೇಲೆ ರ ಅಂತಂದ್ರ ರುಂಡದ ಮೇಲೆ, ಆಮೇಲೆ ಗ ಅಂತಂದ್ರ ಗತಿಸೋದು ಅಂದ್ರ ತಿರುಗುವುದು. ಆ್ಯಕ್ಚುಲಿ ಏನು ಹೇಳ್ಬೇಕಂತಂದ್ರ ಕರಗ ಪ್ರಸಿದ್ಧ ಜನಪದ ಕಲೆ ಐತಿ ಇದು. ಇಲ್ಲೇ ಆದಿಶಕ್ತಿ ದ್ರೌಪದಿಯನ್ನ ವಹಿನಿ ಕುಲ ಕ್ಷತ್ರಿಯರು ಭಾಳ ಭಕ್ತಿಯಿಂದ ಕುಲದೇವತೆ ಅಂದ ಪೂಜಿಸ್ತಾರ. ಕರಗ ಹೊರು ಪೂಜಾರಿ ಏನಿರ್ತಾರ ನೋಡ್ರಿ, ಅವರು ಒಂಬತ್ತು ದಿನ ಮೊದಲಿಂದನ ಉಪವಾಸದು ಇರ್ತಾರು. ಆಮೇಲೆ ಕರಗ ಹೊರು ಪ್ರೊಸೆಸ್ ಎಲ್ಲ ಅವತ್ತಿಂದನ ಚಾಲು ಆಕೈತಿ. ಕರಗ ಕಟ್ಕೊಂಡು ಒಂಬತ್ತನೇ ದಿನ ಕುಡಿ ಮರುದಿನ ಅವತ್ತು ಹೋಮ ಯಜ್ಞ ಗುಡಿ ಶುದ್ಧಿ ಮಾಡ್ತಾರ. ಕರಗ ಹೊರುವವರಿಗೆ ಪುಣ್ಯ ಮಾಡಿ ಕಂಕಣ ಕಟ್ತಾರ. ಆಮೇಲೆ ಕರಗ ಯೂಶ್ವಲಿ ನಡೆಯೋದು ಹುಣ್ಣಿಮೆ ಟೈಮ್ ಒಳಗ. ಎಷ್ಟು ಮಂದಿ, ಎಷ್ಟು ಹೂವಿನ ಅಲಂಕಾರ ನೋಡ್ಬೋದು ನೀವಿಲ್ಲೇ. ಮಂದಿನೂ ಹಂಗ ಐತಿ. ಆಮೇಲೆ ಅವ್ರೇನು ಹೊರ್ ಹೊತ್ಕೊಂಡ್ ಬರಾಕತ್ತಾರಲ್ಲ, ತಲೆ ಮೇಲೆ ಅಷ್ಟು ವಜ್ಜ ಇದ್ರು ಎಷ್ಟು ಹಿಂಗೆ ಭಕ್ತಿಯಿಂದ ಬರಾಕತ್ತಾರ ನೋಡ್ರಿ. ಅವರು ಇಲ್ಲೇ ಬೆಂಕಿ ಇದನ್ನ ಹಾಕಿರ್ ಕಿಡಿ ಹಾಕಿರ್ತಾರ, ಅದ್ರಾಗ ಹಾಯ್ದ ಗುಡಿ ಒಳಗ ಹೋಗ್ತಾರ. ಕರಗ ನೋಡಾಕ ಲಕ್ಷಾಂತರ ಮಂದಿ ಸೇರುತ್ತಾರು. ಆಮೇಲೆ ಭಾಳ ಚಂದ ಆಗ್ತೈತಿ ಇದು, ವರ್ಷಕ್ಕೆ ಒಮ್ಮೆ ಆಕ್ಕೇತಿ. ಇದ್ರ ಕತಿ ನಾನು ನೆಕ್ಸ್ಟ್ ವ್ಲಾಗ್ ಒಳಗೆ ಹೇಳ್ತೀನಿ, ಒಟ್ಟ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಕರಗ ಅಂದ್ರ ಏನು, ಯಾಕೆ ಚಾಲು ಆತು, ಯಾವಾಗ ಚಾಲು ಆತು, ಯಾಕೆ ಮಾಡ್ತಾರ, ಅದನ್ನೆಲ್ಲ ನಾನು ನೆಕ್ಸ್ಟ್ ವ್ಲಾಗ್ ಒಳಗೆ ನಿಮಗೆ ಹೇಳ್ತೇನೆ. ಇಲ್ಲಿ ನೋಡ್ಬೋದು ನೀವು, ಪ್ರತಿಯೊಬ್ಬರ ಕೈಯಾಗೂ ಮೊಬೈಲ್ ಅದಾವು, ಎಲ್ಲರೂ ವಿಡಿಯೋ ಮಾಡಕ್ಕೆ ಬಡ್ಕೊಳಕತ್ತಿದ್ರು. ಅದ್ರಾಗ ನಾನು ಒಬ್ಬೇಕಿ. ಈಗ ನಾನು ನೋಡ್ರಿ ನಿಮಗೆಲ್ಲ ತೋರಿಸ್ಬೇಕಂತ ಹೇಳಿ ವ್ಲಾಗ್ ಮಾಡ್ತಿರ್ತೀನಿ. ಕೆಲವೊಬ್ರು ವಿಡಿಯೋ ಕಾಲ್ ಮಾಡಿ ಅವ್ರ ಮನ್ಯಾಗಿನವ್ರಿಗೆ ತೋರಿಸ್ತಿರ್ತಾರೆ, ಕೆಲವೊಬ್ರು ಸ್ಟೇಟಸ್ ಹಾಕಕ್ಕೆ ವಿಡಿಯೋ ಮಾಡ್ಕೊತಿರ್ತಾರೆ. ಹಾಗಾಗಿ ಇಲ್ಲಿ ಎಲ್ಲರೂ ಕೈಗಳ ಒಳಗೆ ಫೋನ್ ನೋಡ್ಬೋದು ನೀವು, ಎಷ್ಟು ಎಲ್ಲರೂ ವಿಡಿಯೋ ಮಾಡಾಕತ್ತಾರ. ಇನ್ನೇನು ಅವರು ಕೆಂಡದೊಳಗೆ ಆಯ್ದ ಗುಡಿ ಕಡೆ ಬರಾಕತ್ತಾರ ನೋಡ್ರಿ. ಸೊ ಈ ಜಾತ್ರೆ ಅಂತೂ ಮಸ್ತ್ ಆಕೇತಿ. ನಾನು ಅಜ್ಜಿ ಅಂತೂ ಭಾಳ ಎಂಜಾಯ್ ಮಾಡಿದ್ವಿ. ಆಮೇಲೆ ಅಜ್ಜಿನೂ ಇದನ್ನೆಲ್ಲ ಫಸ್ಟ್ ಟೈಮ್ ನೋಡಾಕತ್ತಿದ್ರು, ಅವರಿಗೂ ಭಾಳ ಖುಷಿ ಅನ್ನಿಸ್ತು. ಎಸ್ಪೆಷಲಿ ಈ ಹೂವದು ನೋಡಿ ಭಾಳ ಖುಷಿ ಅನ್ನಿಸ್ತು. ನಮ್ಮ ಕಡೆ ಎಲ್ಲ ಇಷ್ಟೆಲ್ಲ ಹೂ ಇರಂಗಿಲ್ಲ, ಬಟ್ ಇಲ್ಲಿ ಎಷ್ಟೊಂದು ಹೂ ಅದಾವ ನೋಡ್ರಿ. ಸೊ ಈ ಹೂವು ನೋಡಿನ ಭಾಳ ಖುಷಿ ಅನ್ಸಾಕತ್ತಿತ್ತು, ಮಸ್ತ್ ಅನ್ನಿಸ್ತು.
ಈ ವಿಡಿಯೋ ಹೆಂಗೆ ಅನ್ನಿಸ್ತಂತ ಹೇಳಿ ಕಾಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ನಿಮಗೇನ್ರ ಸೇರ್ತಂದ್ರೆ ಒಂದು ಲೈಕ್ ಮಾಡಿರಿ, ಭಾಳಷ್ಟು ಮಂದಿಗೆ ಶೇರ್ ಮಾಡಿರಿ. ಆಮೇಲೆ ಈ ವಿಡಿಯೋ ಪೂರಾ ನೋಡ್ರಿ, ನೆಕ್ಸ್ಟ್ ವಿಡಿಯೋ ಅಂದರೂ ಸ್ಕಿಪ್ ಮಾಡಬೇಡ್ರಿ. ನಾ ಪೂರಾ ಇದ್ರದ್ದು ಹಿಸ್ಟ್ರಿ ಹೇಳ್ತೇನೆ. ಇನ್ನು ಯಾರು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡ್ರಿ, ಈಗ ಸಬ್ಸ್ಕ್ರೈಬ್ ಮಾಡಿರಿ. Thank you.